ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಅಂದ ಹಾಗೆ ಇಂದು ಅಂದರೆ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರರಂದು ಅಶ್ಲೀಲ ಹಾಡು ಮತ್ತು ಮಾತುಗಳನ್ನು ನಿಲ್ಲಿಸಬೇಕು ಈ ರೀತಿಯಾದಂಥ ಒಂದು ಹೋರಾಟವನ್ನು ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಅಥವಾ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು, ಹೋರಾಟ ಅನ್ನೋದಕ್ಕಿಂತ ಒಂದು ಮನವಿ ಪತ್ರ, ಕೆಲವೊಂದಿಷ್ಟು ಈ ರೀತಿಯಾದಂಥ ಅಶ್ಲೀಲ ಜಾನಪದಗಳು, ನೃತ್ಯಗಳು ಜೊತೆಗೆ ಕಾಮಿಡಿಗಳು ಈ ಹಿಂದೆ ಏನಾಗಿದೆಯೋ ಅದನ್ನು ಹೊರತುಪಡಿಸಿ ಇನ್ನು ಮುಂದೆ ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ನಡಿಬಾರದು ಅನ್ನೋ ಒಂದು ಕಾರಣದಿಂದಾಗಿ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಕಲಾವಿದರು ಆಗಮಿಸಿರ್ತಕ್ಕಂಥದ್ದು ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಅಂತ ಅನ್ಸುತ್ತೆ. ಸೊ ಇಲ್ಲಿ ಒಂದು ಹಂತದ ಯಶಸ್ವಿ uttarakarnataka ದ ಜಾನಪದ ಕಲಾವಿದರು ಅಥವಾ ಕಲಾ ಪ್ರೇಮಿಗಳು ಅಥವಾ ಒಂದು ಸಮಾಜಕ್ಕೆ ಅಂತ ಹೇಳಿಬಿಡೋಣ, ಅವರು ಇವರು ಅನ್ನೋದಕ್ಕಿಂತ ಒಂದು ಸಮಾಜಕ್ಕೆ ಉತ್ತಮ ಸ್ಥಾನಕ್ಕೆ ಅಥವಾ ಸಮಾಜ ಉತ್ತಮ ದಿಕ್ಕಿನಲ್ಲಿ ಸಾಗೋದಕ್ಕೆ, ಜನರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಅಥವಾ ಜನರಿಗೆ ಒಳ್ಳೆಯ ಮನಸ್ಥಿತಿ ಬರೆಸೋದಕ್ಕೆ ಇದೊಂದು ಚಿಕ್ಕ ಸಾಧನೆ ಅಥವಾ ಅಂಬೆಗಾಲು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಂಥ ಒಂದು ಹೋರಾಟದಲ್ಲಿ ಅಥವಾ ಇಂತಹ ಒಂದು ಏನು ಮನವಿ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಕಲ ಕಲೆಯನ್ನು ಪ್ರೀತಿಸುವಂಥವರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಕಲಾವಿದರಿಗೆ ಬೆಂಬಲವನ್ನು ನೀಡುವಂಥವರಾಗಿರ್ಬೋದು, ಸಾಕಷ್ಟು ಜನ ಆಗಮಿಸಿದ್ದಾರೆ. ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮಾತ್ರ ಸಲ್ಲಿಸಿರ್ತಕ್ಕಂಥದ್ದು. ಇದು ರಾಜ್ಯದಾದ್ಯಂತವೂ ಕೂಡ ಆಗಬೇಕಾಗುತ್ತೆ. ಕೇವಲ ಅಶ್ಲೀಲತೆ ವಿಜಯಪುರದಲ್ಲಿ ಮಾತ್ರ ಇಲ್ಲ, ಬೀದರ್, ಗುಲ್ಬರ್ಗ, ಬಿಜಾಪುರ್, ಬಾಗಲಕೋಟೆ, ಗದಗ, ಹುಬ್ಳಿ, ಧಾರವಾಡ, ಯಾದಗಿರಿ ಈ ಎಲ್ಲ ಭಾಗಕ್ಕೂ ಕೂಡ ನೀವು ಹೋದಂಥ ಸಂದರ್ಭದಲ್ಲೂ ಕೂಡ, ಅಂದರೆ uttarakarnataka ಭಾಗದಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದಿಷ್ಟು ಅಶ್ಲೀಲ ಪದಗಳನ್ನು ಬಳಕೆ ಮಾಡುವಂತಹ ಕೆಲವೊಂದಿಷ್ಟು ನಾಲಾಯಕ ಕಲಾವಿದರು ಅಂತ, ಅವರಿಗೆ ಕಲಾವಿದರು ಅನ್ನೋದಕ್ಕಿಂತ ನಾಲಾಯಕರು ಅಂತಲೇ ಕರೆದು ಬಿಡೋಣ. ಕಲಾವಿದರು ಅಂತ ಹೇಳಿಬಿಟ್ರೆ ಕಲಾವಿದರ ಬದುಕಿಗೆ ಒಂದು ಕಲ್ಲು ಹಾಕಿದಾಗೆ ಆಗಿಬಿಡುತ್ತೆ. ಕಲಾವಿದರು ಯಾವತ್ತೂ ಕೂಡ ಮೈ ಮಾರಿಕೊಂಡು ಅಥವಾ ಅಶ್ಲೀಲ ಪದಗಳನ್ನ ಬಳಸಿಕೊಂಡು ವೇದಿಕೆಯ ಮೇಲೆ ನಾಟ್ಯ ಮಾಡೋದಕ್ಕೆ ಅಥವಾ ಹಾಡುಗಳನ್ನು ಹಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ನಾಲಾಯಕರುಗಳು ವಿರುದ್ಧ ಈಗ ಕೆಲವೊಂದಿಷ್ಟು ಜನಗಳು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ನೀವು ಸತತವಾಗಿ ಗಮನಿಸ್ತಾ ಇದ್ದೀರಿ, ಕೆಲವೊಂದಿಷ್ಟು ಆರೋಪ ಪ್ರತ್ಯಾರೋಪಗಳು ಕೂಡ ಬರ್ತಾ ಇದ್ದಾವೆ. ಇಲ್ಲಿ ಒಂದು ಕ್ಲಾರಿಟಿ ಇರಬೇಕು, ಈ ಹಿಂದೆ ಏನಾಗಿದೆ ಅದನ್ನೆಲ್ಲವನ್ನು ಕೂಡ ಬಿಟ್ಟು ಮುಂದೆ ಇದು ಆಗಬಾರ್ದು ಅನ್ನೋ ಒಂದು ಹೋರಾಟ ನಡೆದಿರ್ತಕ್ಕಂಥದ್ದು. ಅದನ್ನು ಹೊರತುಪಡಿಸಿ ಏನೋ ಒಂದು ಹೋರಾಟ ಮಾಡುವಂಥವರ ವಿರುದ್ಧವೇ ನೀನು ಮಾಡಿಲ್ವಾ, ಅವನು ಮಾಡಿಲ್ವಾ, ನೀವು ಅದನ್ನು ಆರೋಪ ಮಾಡೋದು ತಪ್ಪು ಅಂತ ನಾವು ಹೇಳೋದಿಲ್ಲ. ಈ ಹಿಂದೆ ಏನಾಗಿದೆ ಬಿಟ್ಟು ಬಿಡಿ. ಕೆಲವು ನಾಲಾಯಕರುಗಳೇನಿದ್ದೀರಿ, ನಾಲಾಯಕ ಕೆಲಸವನ್ನ ಮಾಡಿದ್ದೀರಿ, ಇಲ್ಲ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ನಾಲಾಯಕ ಕೆಲಸವನ್ನ ಬಿಟ್ಟು ಜನಕ್ಕೆ ಒಂದು ಸಂದೇಶವನ್ನ ಕೊಡುವ ನಿಟ್ಟಿನಲ್ಲಿ, ಜೊತೆಗೆ ನಿಮ್ಮ ದುಡಿಮೆಯೂ ಆಗಿರಬೇಕು. ಆ ಒಂದು ದುಡಿಮೆ ಹೇಗಿರಬೇಕು ಅಂತಂದ್ರೆ, ನೀವು ಹೆಂಡತಿ ಪಕ್ಕದಲ್ಲಿ ಅಥವಾ ನಿಮ್ಮ ತಾಯಿ ತಂದೆಯ ಜೊತೆಗೆ ಇರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ನಾನು ಹೆಮ್ಮೆಯಿಂದ ಹತ್ತು ರೂಪಾಯಿ ಗಳಿಸ್ಕೊಂಡು ಬಂದಿದ್ದೀನಿ ಅನ್ನೋ ಗರ್ವ ನಿಮ್ಮಲ್ಲಿ ಇರಬೇಕು. ಅದನ್ನು ಹೊರತುಪಡಿಸಿ ವೇದಿಕೆ ಮೇಲೆ ಯಾವುದೋ ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ನಿಂದನೆ ಮಾಡಿ ಎಂಟರ್ಟೈನ್ಮೆಂಟ್ ಹೆಸರಲ್ಲಿ ಜನರಿಗೆ ತಪ್ಪು ಸಂದೇಶಗಳನ್ನು ನೀಡಿ ಈ ದುಡ್ಡನ್ನು ಗಳಿಸಿದ್ದೀನಿ ಅನ್ನೋ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರಬಾರ್ದು. ಹಾಗಾಗಿ ಆ ಒಂದು ವ್ಯವಸ್ಥೆ ಬದಲಾಗಬೇಕು ಅನ್ನೋದು ನಮ್ಮ ಉದ್ದೇಶವೂ ಕೂಡ ಇದೆ. ಹಾಗಾಗಿ ಈ ಒಂದು ಹೋರಾಟದಲ್ಲಿ ಈ ಹಿಂದೆ ಏನೆಲ್ಲ ಆಗಿದೆಯೋ ಅದು ಎಲ್ಲ ಲೆಕ್ಕಕ್ಕೆ ಬೇಡ. ಈಗ ಸಾಕಷ್ಟು ಜನ ಈ ಹೋರಾಟ ಮಾಡ್ತಾ ಇರುವಂಥವರು ಕೂಡ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಈ ಹೋರಾಟದಲ್ಲಿ ಹೊರತುಪಡಿಸಿ ಹೊರಗಡೆ ಇರುವಂಥವ್ರು ಕೂಡ ಸಾಕಷ್ಟು ಜನ ತಪ್ಪು ಮಾಡ್ತಾ ಇದ್ದಾರೆ. ಸೊ ಈ ಹಿಂದಿನ ವಿಚಾರವನ್ನು ಬಿಟ್ಟು ಮುಂದೆ ಏನಾಗಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡಬೇಕಾಗುತ್ತೆ. ಈ ಒಂದು ಹೋರಾಟ ಕೇವಲ ವಿಜಯಪುರ ಭಾಗಕ್ಕಷ್ಟೇ ಅಲ್ಲದೆ ರಾಜ್ಯವ್ಯಾಪಿಯೂ ಕೂಡ ಆಗಬೇಕಾಗುತ್ತೆ. ಇನ್ನು ಮುಂದಿನ ದಿನದಲ್ಲಿ ಯಾವ ಹಂತಕ್ಕೆ ತಲುಪುತ್ತೋ ಗೊತ್ತಿಲ್ಲ. ಕೇವಲ ನಾನು ಹೇಳ್ತಾ ಇರುವಂಥದ್ದು ಉತ್ತರ ಕರ್ನಾಟಕಕ್ಕೆ ಒಂದು ಜಾನಪದ ಕಲೆಗೆ ವಿಶೇಷ ಸ್ಥಾನಮಾನ ಇದೆ. ಜೊತೆಗೆ ಇಲ್ಲಿನ ಕೆಲವು ಕಲಾವಿದರಿಗೆ, ಹಾಸ್ಯ ಕಲಾವಿದರಿಗೂ ಕೂಡ ಒಂದು ಒಳ್ಳೆ ಗೌರವ ಗೌರವ ಎಲ್ಲವೂ ಕೂಡ ಇದೆ. ಅದನ್ನು ಯಾರೋ ಕೆಲವೊಂದಿಷ್ಟು ನಾಲಾಯಕರು ಬಂದು ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಆಗಿರ್ಬೋದು. ಜೊತೆಗೆ ಅಶ್ಲೀಲತೆಯನ್ನು ತೆಗೆದುಕೊಂಡು ಬಂದು ಉತ್ತರ ಕರ್ನಾಟಕದ ಕಲೆ ಅಂದ್ರೇ ಅಶ್ಲೀಲ ಅನ್ನೋ ರೀತಿಯಾಗಿ ಪ್ರೂವ್ ಮಾಡಿಕೊಳ್ಳುವಂಥದ್ದು ಅಥವಾ ಅಶ್ಲೀಲ ಅನ್ನೋದು ಆಗಿಬಿಟ್ಟಿದೆ ಅನ್ನೋ ರೀತಿಯಲ್ಲಿ ತೋರಿಸುವಂಥದ್ದು ನಿಜಕ್ಕೂ ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಆ ಕುರಿತಾಗಿ ಈ ಹಿಂದೆ ಏನೇ ಆಗಲೂ ನಾನು ಪದೇ ಪದೇ ಅದನ್ನೇ ಮೆನ್ಷನ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಹಿಂದೆ ಏನಾಗಿದೆ ಅದನ್ನು ಬಿಟ್ಟು ಮುಂದೆ ಒಳ್ಳೇದಾಗಲಿ ಅಂತ ಬಯಸಬೇಕಾಗುತ್ತೆ. ಹಿಂದೆ ಹಾಗೆ ಮಾಡಿದ್ದಿ ಹೀಗೆ ಮಾಡಿದ್ದಿ ಅಂತ ಒಬ್ಬರನ್ನೊಬ್ರು ಟ್ರೋಲ್ ಮಾಡೋದ್ರಿಂದ ಸರಿ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಮಾಜ ಮತ್ತೆ ಬೇರೆ ದಿಕ್ಕಿನಲ್ಲಿ ಸಾಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಇನ್ನೂ ಒಂದು ಕೂಡ ಮುಖ್ಯವಾದಂಥ ಪ್ರಶ್ನೆ ಏನು ಅಂತಂದರೆ, ಈಗ ಟ್ರೆಂಡಿಂಗಲ್ಲಿರುವಂಥ ಕೆಲವೊಂದಿಷ್ಟು ನಾಲಾಯಕರುಗಳು ಏನಿದ್ದೀರಿ, ಅವರಿಗೆ ಈ ರೀತಿಯಾದಂಥ ಅಶ್ಲೀಲತೆಯನ್ನು ಬ್ಯಾನ್ ಮಾಡುವಂಥದ್ದು ಇಷ್ಟ ಇಲ್ವಾ ಅಂತ ನನ್ನ ಪ್ರಶ್ನೆ, ನೇರವಾದಂಥ ಪ್ರಶ್ನೆ ಇದು. ಇದಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ. ಯಾಕೆಂತಂದರೆ ಕಲಾವಿದರು ಅಂದಾಗ ಅಶ್ಲೀಲತೆ ಬೇಡ ಅಂದಾಗ ಇದಕ್ಕೆಲ್ಲರೂ ಕೂಡ ಸಮ್ಮತಿಯನ್ನು ನೀಡಬೇಕಾಗತ್ತೆ. ಯಾಕೆ ಕೆಲವೊಂದಿಷ್ಟು ಜನ ಈ ಒಂದು ವೇದಿಕೆಗಳಿಗೆ ಬರ್ತಾ ಇಲ್ಲ, ಯಾಕೆ ಇದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ. ಬಹುಶಃ ಅಶ್ಲೀಲತೆಯಿಂದನೇ ಇವರು ಬೆಳೆದಿರ್ತಕ್ಕಂಥದ್ದು ಕಾಣಿಸುತ್ತೆ. ಅಶ್ಲೀಲತೆ ಎಲ್ಲಿ ಬ್ಯಾನ್ ಆಗಿಬಿಟ್ರೆ ಅಥವಾ ಅಶ್ಲೀಲತೆಯನ್ನು ನಾವು ಇಲ್ಲಿಗೆ ಕ್ಲೋಸ್ ಮಾಡಿಬಿಟ್ರೆ ಮುಂದೆ ನಮ್ಮ ಬದುಕಿಗೆ ಕಷ್ಟ ಆಗುತ್ತೋ ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದಾರೇನೋ ಗೊತ್ತಿಲ್ಲ. ಇದೇನೇ ಇರಲಿ, ಅದೇನೇ ಆಗಲಿ, ಆದರೆ ಜಾನಪದ ಅಥವಾ ಹಾಸ್ಯದ ಹೆಸರಲ್ಲಿ ಏನು ಅಶ್ಲೀಲತೆ ನಡೀತಾ ಇದೆ ಅದು ಖಂಡಿತವಾಗಿಯೂ ಬಂದ್ ಆಗಬೇಕು. ಅದು ಈ ರಾಜ್ಯದ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳೇ ಆಗಿರ್ಬೋದು, ಈ ವಾ ಈ ರಾಜ್ಯದ ಯಾವುದೇ ಒಂದು ದೊಡ್ಡ ಕಲಾವಿದನಾಗಿರ್ಬೋದು, ಈ ವೇದಿಕೆಯ ಮೇಲೆ ಆಗಿರಲಿ ಅಥವಾ ಸ್ಕ್ರೀನ್ ಮೇಲೆ ಆಗಿರಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲೇ ಆಗಿರಲಿ, ಈ ಅಶ್ಲೀಲತೆ ಬಂದ್ ಆಗಬೇಕು. ಸಮಾಜಕ್ಕೆ ನಿಮ್ಮಿಂದ ಒಂದು ಒಳ್ಳೆಯ ಸ್ಥಾನ ಅಥವಾ ಸಮಾಜಕ್ಕೆ ನಿಮ್ಮಿಂದ ಒಳ್ಳೆಯ ಸಂದೇಶ ಹೋಗಿಲ್ಲ ಅಂದರೂ ಕೂಡ ಕೆಟ್ಟ ಸಂದೇಶ ಹೋಗಬಾರ್ದು. ಜೊತೆಗೆ ಸಮಾಜ ಹಾಳಾಗುವಂಥ ಸಾಕಷ್ಟು ಲಕ್ಷಣಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ಇದು ಬದಲಾವಣೆ ಖಂಡಿತವಾಗಿಯೂ ಮುಖ್ಯವಾಗಿದೆ. ಹಾಗಾಗಿ ವಿಜಯಪುರದಲ್ಲಿ ಇಂತಹದ್ದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇದೊಂದು ಮುಖ್ಯವಾದಂತಹ ಬೆಳವಣಿಗೆ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಬೆಳವಣಿಗೆ ಆದರೆ ತುಂಬ ಸೂಕ್ತ ಅಂತ ಕಾಣಿಸುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.